ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. RCB ಅನಾಹುತಕ್ಕೆ ಸಂಬಂಧಪಟ್ಟಂತೆ ಪೊಲೀಸರೇ ಕೊಟ್ಟರಲ್ಲ ಸರ್ಕಾರಕ್ಕೆ ಶಾಕ್. ಪೊಲೀಸರಿಂದ ಅಚಾತುರ್ಯ ಆಯ್ತಾ, ಭದ್ರತಾ ವೈಫಲ್ಯ ಆಯ್ತಾ ಅಂತ ಪೊಲೀಸರ ಮೇಲೇನೆ ಎತ್ತಾಕೋ ಪ್ರಯತ್ನ ಕೆಲವರು ಮಾಡ್ತಾ ಇದ್ರೆ, ಈಗ ಪೊಲೀಸರೇ ಅಸಲಿಯತ್ತನ್ನ ಬಿಚ್ಚಿಟ್ಟು ಶಾಕ್ ಕೊಟ್ಟಿದ್ದಾರೆ. ಏನು ಎತ್ತ ಎಲ್ಲಾ ಡೀಟೇಲ್ಸ್ ಔಟ್ ಆಗ್ತಿದೆ ನೋಡಿ. ವೆರಿ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಗ್ತಿರೋದು ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗ ಪೊಲೀಸರು ಪ್ರತಿಷ್ಠಿತ ಪತ್ರಿಕೆ ಮಾಧ್ಯಮಗಳ ಜೊತೆಗೆ ಅಧಿಕೃತವಾಗಿ ಹಂಚಿಕೊಂಡಿರೋ ಇನ್ಫಾರ್ಮೇಶನ್ ಇದು ನೋಡಿ. ಡೆಕ್ಕನ್ ಹೆರಾಲ್ಡ್ ರಿಪೋರ್ಟ್ ಮೊದಲು ನಿಮ್ಮ ಮುಂದೆ ಇಡ್ತಿರೋದು. ಡೆಕ್ಕನ್ ಹೆರಾಲ್ಡ್ಗೆ ಪೊಲೀಸರು ಮಾತಾಡಿದ್ದಾರೆ ಏನಂತ, ನಾವು ಕೊಟ್ಟಿದ್ದ ಅಡ್ವೈಸ್ ಅನ್ನ ಕಂಪ್ಲೀಟ್ ಆಗಿ ನಿರ್ಲಕ್ಷಿಸಲಾಗಿದೆ. ಎರಡು ಬಗೆಯಲ್ಲಿ ಸಲಹೆ ಕೊಟ್ಟಿದ್ರು ಪೊಲೀಸರು. ನಿನ್ನೆನೆ ನಾವು ರಿಪೋರ್ಟ್ ಮಾಡಿದ್ವಿ ಅದ್ರ ಬಗ್ಗೆ. ಈಗಿನ್ನೂ ತುಂಬಾ ಡೀಟೇಲ್ ಆಗಿ ಸಿಗ್ತಾ ಇದೆ ನೋಡಿ. ಎರಡು ಬಗೆಯ ಅಡ್ವೈಸ್ ಕೊಟ್ಟಿದ್ರು ಪೊಲೀಸರು. ಒಂದು, ಪೋಸ್ಟ್ಪೋನ್ ಮಾಡಿ ಇದನ್ನ, ಯಾಕಂದ್ರೆ RCB ಗೆದ್ದಾಗ ರಾತ್ರಿ ಬೆಳಗಿನ ಜಾವದ ತನಕ 3-4 ಗಂಟೆವರೆಗೂ ಸೆಲೆಬ್ರೇಷನ್ ಆಗಿದೆಯಲ್ವಾ, ಬೆಂಗಳೂರಲ್ಲೆಲ್ಲ ಸಿಕ್ಕಾಪಟ್ಟೆ ಸೆಲೆಬ್ರೇಷನ್ ಆಗಿದೆ. ಪೊಲೀಸರು ಆಗ್ಲೂ ಕೂಡ ದೊಡ್ಡ ಸಂಖ್ಯೆಯಲ್ಲಿದ್ರು. ಸೊ ಬೆಳಗಾಗುವಷ್ಟೊತ್ತಿಗೆ ಒಂದು ದೊಡ್ಡ ಪ್ರಮಾಣದಲ್ಲಿ ಪೊಲೀಸರು ಎಕ್ಸಾಸ್ಟ್ ಆಗಿದ್ರು. ಅವರನ್ನೂ ಈಗ ನೇಮಕ ಮಾಡಬೇಕಾಯ್ತು. ಸಡನ್ ಆಗಿ ಅರ್ಧ ಹೊತ್ತಷ್ಟೇ ಇರೋದು ತಯಾರಿ ಮಾಡ್ಕೊಳ್ಳೋಕೆ, ಕೆಲವೇ ಕೆಲವು ಗಂಟೆಗಳು, ಒಂದು 3, 4, 5 ಗಂಟೆಗಳು ಅನ್ಕೊಳ್ಳಿ. ಅಷ್ಟೊತ್ತಿಗೆ RCB team ಅಷ್ಟು ದೊಡ್ಡ ಕ್ರೌಡನ್ನು welcome ಮಾಡೋಕೆ ರೆಡಿ ಆಗಬೇಕು. ಸರ್ಕಾರಕ್ಕೆ ತಿಳಿಸಿತ್ತು ಪೊಲೀಸ್ ಇಲಾಖೆ ಏನಂತ, ಎರಡು ಕಡೆ ಇವೆಂಟ್ ಮಾಡೋದು ಬೇಡ, ಚಿನ್ನಸ್ವಾಮಿ ಸ್ಟೇಡಿಯಂದು ಬೇಡ ಅಂತ ಪೊಲೀಸರು ಹೇಳಿಲ್ಲ. ಬದಲಾಗಿ ಎರಡು ಕಡೆ ಮಾಡೋದು ಬೇಡ, ಎರಡು ಕಡೆ ಮಾಡೋದಾದ್ರೆ ಪೋಸ್ಟ್ಪೋನ್ ಮಾಡಿ. ಎರಡೇ ಆಪ್ಷನ್ ಇರೋದು ನಮಗೆ. ಇವತ್ತೇ ವಿಧಾನಸೌಧದ ಕಾರ್ಯಕ್ರಮನೂ ಮಾಡಿ, ಮೆರವಣಿಗೆಯದ್ದು ಇತ್ತು ಪ್ಲಾನು, ಆಮೇಲೆ ಸಾಧ್ಯವೇ ಇಲ್ಲ ಅಂತ ಪೊಲೀಸರು, ಆಗೋದೇ ಇಲ್ಲ ಇದು ನಮ್ಮಿಂದ, ಅದ್ರ ಮೇಲೆ ನಿಮ್ಮ ಇಷ್ಟ ಅಂತ ಹೇಳಿದ ಮೇಲೆ ಮೆರವಣಿಗೆ, ಈ ಓಪನ್ ಬಸ್ಸೋ ಏನೋ ಪ್ರೊಸೆಷನ್ ಇತ್ತಲ್ಲ, ಅದನ್ನು ಕ್ಯಾನ್ಸಲ್ ಮಾಡ್ತು ಸರ್ಕಾರ. ಆದರೆ ವಿಧಾನಸೌಧದ ಕಾರ್ಯಕ್ರಮಕ್ಕೂ ಪೊಲೀಸರು ಒಪ್ಕೊಂಡಿರ್ಲಿಲ್ಲ. ನೀವು ಇದನ್ನು ಮಾಡಬೇಕು, ಎರಡೂ ಇಷ್ಟು ದೊಡ್ಡ ಅಚ್ಚುಕಟ್ಟಾಗಿ ಮಾಡ್ಬೇಕಂದ್ರೆ 2 ದಿನ ಆದರೂ ಟೈಮ್ ಬೇಕೇ ಬೇಕು ಅಂತ ಕೇಳಿರ್ತಾರೆ. ಆದರೆ ಪೊಲೀಸರ ಈ ಸಲಹೆಯನ್ನ ಧಿಕ್ಕರಿಸಲಾಗಿತ್ತು ಅನ್ನೋದು ವೆರಿ ವೆರಿ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ. ಈಗ ನೋಡಿ, ಪೊಲೀಸರೇ ಶೇರ್ ಮಾಡಿದ್ದಾರೆ. ಪೊಲೀಸರು ಆ ಕ್ರೌಡನ್ನು ಕಂಟ್ರೋಲ್ ಮಾಡಿದ ರೀತಿ ಎಕ್ಸಾಸ್ಟ್ ಆಗಿ ಹೋಗ್ತಾರೆ. ಅಲ್ಲಿದ್ದಂಥ ಸಂಖ್ಯೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಕಡಿಮೆ ಇತ್ತು, ಸ್ಪ್ಲಿಟ್ ಆಗಿತ್ತು.
ವಿಧಾನಸೌಧದ ಹತ್ರ ಕ್ರೌಡ್ ಏನು ಕಡಿಮೆ ಹೋಗಿತ್ತಾ? ಅಲ್ಲಿ ಟೀಮ್ RCB ಹೋಗುತ್ತೆ ಮತ್ತು ಇಡೀ ಸರ್ಕಾರದ ಭಾಗವಾಗಿರೋರೆಲ್ಲ ಇರ್ತಾರೆ ಅಂದರೆ ಎಷ್ಟು ಪ್ರೊಟೆಕ್ಷನ್ ಕೊಡಬೇಡ, ಸೊ ಅಲ್ಲಿರಬೇಕು. ಈ ಕಡೆ ಪ್ರೋಗ್ರಾಮು ನೆಗ್ಲೆಕ್ಟ್ ಆಯಿತು. ಇದೆಲ್ಲ ಈಗ ಹೊರಗಡೆ ಬರ್ತಿದೆಯಲ್ಲ, ಪೊಲೀಸರು ಹೇಳಿದ್ದಿಷ್ಟೇ, ಸಂಡೇ ಅಷ್ಟೊತ್ತಿಗೆ ಸ್ವಲ್ಪ ಆ ಜೋಶು ಬಿಸಿ ಕಡಿಮೆ ಆಗಿರುತ್ತೆ, ಒಂದು 4 ದಿನ ಕಳೆದಿರುತ್ತೆ, ಅದು ಒಂದು ಅಡ್ವಾಂಟೇಜು. ಆಮೇಲೆ ನಮಗೆ ಟೈಮ್ ಸಿಗತ್ತೆ, ಎಷ್ಟು ಜನ ಬಂದರೂ ನಿಭಾಯಿಸುವಷ್ಟು ಟೈಮ್ ಸಿಗತ್ತೆ. ಇದು ತುಂಬ ಡೇಂಜರಸ್ ಅಂತ ಪೊಲೀಸರು ಹೇಳಿರ್ತಾರೆ. ಆದರೆ ಈ ಫ್ರಾಂಚೈಸಿಯವರು ಮತ್ತು ಸರ್ಕಾರದವರು ಹೇಳಿದ್ದೇನು ಅಂತ ಕೇಳಿದ್ರೆ, RCB management ಮತ್ತು ಸರ್ಕಾರದವರು ಇಬ್ಬರು ಹೇಳಿದ್ದೇನು ಅಂತ ಕೇಳಿದ್ರೆ, ಕೆಲವು ವಿದೇಶಿ ಪ್ಲೇಯರ್ಸ್ ಎಲ್ಲ ಹೋಗ್ಬಿಡ್ತಾರೆ, ಇಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಕಾಣೋದಿಲ್ಲ ಅದು, ವಿದೇಶಿ ಪ್ಲೇಯರ್ಸ್ ಎಲ್ಲ ಹೋಗ್ಬಿಡ್ತಾರೆ, ಹಾಗಾಗಿ ನಾಳೆನೇ ಆಗಬೇಕು ಅಂದರೆ ವೆನ್ಸ್ಡೇನೇ ಆಗಬೇಕು ಅಂತ ಹಠ ಶುರುವಾಗಿಬಿಡುತ್ತೆ. ಪೊಲೀಸರ ಪರಿಸ್ಥಿತಿಯನ್ನು ಕೂಡ ಅರ್ಥ ಮಾಡ್ಕೊಳ್ಳಲ್ಲ ಜವಾಬ್ದಾರಿಯುತ ಸ್ಥಾನದಲ್ಲಿರೋರು. RCB management, KSCA ಇವರದ್ದು ಒತ್ತಡ ಇತ್ತು ಅನ್ನೋದು ಅಷ್ಟೇ ಸತ್ಯ. ಆದರೆ ಇದೆಲ್ಲವನ್ನು ನಿಭಾಯಿಸಬೇಕಾಗಿರೋದು ಯಾರು? ಹಠ ಮಾಡಿದ್ರು ಒಂದು ಮಾತ್ರಕ್ಕೆ ಜವಾಬ್ದಾರಿ ಇರಬೇಕಾಗಿದ್ದು ಯಾರಿಗೆ? ಪೊಲೀಸರೇ ಸಜೆಸ್ಟ್ ಮಾಡಿದ ಮೇಲೂ ಕೂಡ ಜನರ ಜೀವದ ಜೊತೆ ಆಟ ಆಡ್ದಂಗಾಯ್ತಲ್ವಾ? ನೋಡಿ, ಈಗ KSCA ಅವರು ಸರಿಯಾಗಿ ಅರೇಂಜ್ಮೆಂಟ್ ಮಾಡ್ಕೊಂಡಿಲ್ಲ ಅಂತ ನಿನ್ನೆ Siddaramaiah ನವರು ಅವ್ರ ಮೇಲೆ ಹಾಕೋಕೆ ನೋಡಿದ್ರು. ವಿಧಾನಸೌಧ ಬಳಿ ಅಚ್ಚುಕಟ್ಟಾಗ ಆಯ್ತಲ್ಲ ಕಾರ್ಯಕ್ರಮ, ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ತಾನೇ ಎಡವಟ್ಟಾಗಿದ್ದು, ಅದು KSCA ಎಡವಟ್ಟು ಅನ್ನೋ ಥರ ಅವ್ರ ಮೇಲೆ ಎತ್ತು ಹಾಕೋಕ್ ನೋಡಿದ್ರು. KSCA ಕಾರ್ಯಕ್ರಮ ಮಾಡುತ್ತೆ ಅಂತ ನಿಮ್ಗೆ ಗೊತ್ತಿತ್ತಾ ಇಲ್ವಾ? ರಾಜ್ಯದಲ್ಲಾಗುವ, ರಾಜಧಾನಿಯಲ್ಲಾಗಿರುವಂಥ ಇಷ್ಟು ದೊಡ್ಡ ಕಾರ್ಯಕ್ರಮ KSCA ಮಾಡೋದಕ್ಕೆ ಹೊರಟಿತ್ತೆ ಅಂತ ಗೊತ್ತಿತ್ತಾ ಇಲ್ವಾ? ಅದು ಪೂರ್ವ ನಿಯೋಜಿತ ಒಂದ್ ರೀತಿಯಲ್ಲಿ, ಅದು ಚಿನ್ನಸ್ವಾಮಿ ಸ್ಟೇಡಿಯಂದು ಮಸ್ಟ್ ಆಗೋದೇ ಇತ್ತು. ಯಾಕಂದ್ರೆ ಆಗದೇ ಇದ್ರೆ ಇನ್ನೊಂಥರ ಗಲಾಟೆ ಆಗೋ ಚಾನ್ಸಸ್ ಇರ್ತಿತ್ತು, ಅಷ್ಟು ರೊಚ್ಚಿಗೆದ್ದಿದ್ರು RCB fans. Extra ಆಗಿದ್ದು ವಿಧಾನಸೌಧದ್ದು, ಇದು ಪಾಯಿಂಟು. ಎಕ್ಸ್ಟ್ರಾ ನೀವು ಯಾಕೆ ವಿಧಾನಸೌಧದ್ದು ಮಾಡೋದಕ್ಕೆ ಹೋದ್ರಿ? ಪೊಲೀಸರು ಎರಡೂ ಒಟ್ಟಿಗೆ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ಮೇಲೂ ನಿಮ್ಮ ಕ್ರೆಡಿಟ್ಗೆ ತಾನೇ ಇದನ್ನು ಮಾಡಿದ್ದು. ಸಪರೇಟ್ ಆಗಿ ನಾವು ಕೊಹ್ಲಿ ಜೊತೆ ಮಿಂಚಬೇಕು ಅಂತ ತಾನೇ ನೀವು ಮಾಡೋದಕ್ಕೆ ನೋಡಿದ್ದು. ಯುವ ಜನರ ಮನ ಗೆಲ್ಲಬಹುದು ಕೊಹ್ಲಿ ಜೊತೆ ಪೋಸ್ ಕೊಟ್ಟು ಅಂತ ತಾನೇ ನೀವು ಇದನ್ನು ಮಾಡೋದಕ್ಕೆ ನೋಡಿದ್ದು. ಅಥವಾ ಇದನ್ನ ಭಾಷೆ ಮತ್ತೊಂದು ಅಂತ ಸೇರಿಸಿ ಬೇರೆ ರೀತಿ ರಾಜಕೀಯ ಮೈಲೇಜ್ಗೂ ಆಗಿರಬಹುದು, ಕನ್ನಡ RCB ಆ ರೀತಿಯಲ್ಲಿ ಒಂದು ಮೈಲೇಜ್ ತಗೊಳ್ಳಬಹುದು ಅನ್ನುವಂಥ ಆಲೋಚನೆಗೂ ಬಿದ್ದು ಹುಚ್ಚು ಅಭಿಮಾನಿಗಳಂತೆ ಕ್ರೇಜ್ಗೆ ಬಿದ್ರೆ ಅವರು ಜವಾಬ್ದಾರಿ ಮರೆತು ಅನ್ನುವಂಥ ಆರೋಪ ಕೂಡ ಕೇಳಿ ಬರ್ತಿದೆ. ಎಕ್ಸ್ಟ್ರಾ ಆಗಿದ್ದು ವಿಧಾನಸೌಧದ ಕಾರ್ಯಕ್ರಮ, ಸೊ ಅಲ್ಲಿ ಭರ್ಜರಿ ಭದ್ರತೆಯನ್ನು ಕೊಡಲೇಬೇಕಾಯ್ತು ಅನಿವಾರ್ಯವಾಗಿ. ಈಗ ಬಸ್ಗೂ ಕೊಟ್ಟರು ಪ್ರೊಟೆಕ್ಷನ್, ಓಕೆ, ಮೆರವಣಿಗೆ ನಡಿಲಿಲ್ಲ ಅಂದ್ರೂ ಬಸ್ ಬರೋ ದಾರಿಯಲ್ಲಿ ಅಲ್ಲೂ ಒಂದಿಷ್ಟು ಪ್ರೊಟೆಕ್ಷನ್. ವಿಧಾನಸೌಧದ ಹತ್ರ ಜನ ಯಾಕೆ ಸೇರಿದ್ರು ಅಷ್ಟು ದೊಡ್ಡ ಮಟ್ಟದಲ್ಲಿ? ಚಿನ್ನಸ್ವಾಮಿ ಸ್ಟೇಡಿಯಂ ಡೈರೆಕ್ಟ್ ಆಗಿ ಹೋಗ್ಬೋದಿತ್ತಲ್ವಾ, ಅಲ್ಲಿಗೆ ಡೈವರ್ಟ್ ಮಾಡ್ಬೋದಿತ್ತು, ಇಲ್ಲಿ ಯಾಕೆ ಬರೋಕ್ ಬಿಟ್ರು? ಯಾಕೆ ಅಂದ್ರೆ ಈ ಮೆರವಣಿಗೆಯ ಬಗ್ಗೆ ಕ್ಲಾರಿಟಿನೇ ಇರಲಿಲ್ಲ. ಮೆರವಣಿಗೆ ನಡೆಯುತ್ತೆ ಅಂತ ಜನ ಅಂದ್ಕೊಂಡಿದ್ರು, ಸರ್ಕಾರ ಮೆರವಣಿಗೆ ಇಲ್ಲ ಅಂತ ಕ್ಯಾನ್ಸಲ್ ಮಾಡಿತ್ತು, ಬಟ್ ಅದ್ರ ಬಗ್ಗೆ ಕ್ಲಾರಿಟಿ ಸಿಕ್ಕಿರ್ಲಿಲ್ಲ, ಕಮ್ಯುನಿಕೇಶನ್ ಗ್ಯಾಪು. ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಇರೋ ಪೊಲೀಸರಿಗೂ ಅಲ್ಲಿ ಮೆರವಣಿಗೆ ಈ ರ್ಯಾಲಿ ಆಗ್ತಿದೆಯಾ ಅಥವಾ ಅಲ್ಲಿ ಏನಾಗ್ತಿದೆ ಅನ್ನೋದ್ರ ಬಗ್ಗೆ ಗೊಂದಲ.
ಈ ಆರ್ಗನೈಸರ್ಗೂ ಮತ್ತು ಅಲ್ಲಿರೋ ಪೊಲೀಸರಿಗೂ ಕಮ್ಯುನಿಕೇಶನ್ ತುಂಬಾ ಕಡಿಮೆ ಇತ್ತು ಅನ್ನೋದನ್ನ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ನಿಂತಿರುವಂತಹ ಪೊಲೀಸರೇ ಸ್ಪಷ್ಟಪಡಿಸಿದ್ದಾರೆ. ಡೆಕ್ಕನ್ ಹೆರಾಲ್ಡ್ ಅದನ್ನ ತುಂಬಾ ಡೀಟೇಲ್ ಆಗಿ ರಿಪೋರ್ಟ್ ಮಾಡಿದೆ. ಎಲ್ಲ ಪತ್ರಿಕೆಗಳು, ಮಾಧ್ಯಮಗಳು ಇದನ್ನೆಲ್ಲ ತೆರೆದಿಡ್ತಿದ್ದಾವೆ. ನಿಮಗೆ ಗಮನಿಸಬಹುದು ಇಲ್ಲಿ ಏನಾಗಿದೆ ಅನ್ನೋದನ್ನ. ವಿಧಾನಸೌಧದ ಕಾರ್ಯಕ್ರಮ ಮಾಡೋದಕ್ಕೆ ಜಿದ್ದಿಗೆ ಬಿದ್ದಿದ್ದೆ ಚಿನ್ನಸ್ವಾಮಿ ಬಳಿ ಕೊರತೆಗೆ, ಪೊಲೀಸರ ಕೊರತೆ ಕಾರಣ ಅಲ್ಲಿ ಬ್ಯಾರಿಕೇಡ್ಗಳೇ ಕಡಿಮೆ ಇದ್ವು ಮತ್ತು ಗೇಟ್ಗಳನ್ನ ಓಪನ್ ಮಾಡೋದು ಒನ್ ಬೈ ಒನ್ ಪ್ಲಾನ್ ಆಗ್ಬೇಕಿತ್ತು. ಒಂದೇ ಒಂದು ಎರಡೆರಡು ಗೇಟ್ ಅನ್ನ ಓಪನ್ ಮಾಡ್ಬಿಡ್ತಾರೆ. ಎಲ್ಲೂ ಓಪನ್ ಆಗುತ್ತೆ ನೆಕ್ಸ್ಟ್ ಅನ್ನೋದ್ರ ಬಗ್ಗೆ ಅನೌನ್ಸ್ಮೆಂಟ್ಗಳಿರ್ಬೇಕಿತ್ತು. ಅದ್ರ ಬಗ್ಗೆ ಸರಿಯಾಗಿ ಒಂದು ಆರ್ಡರ್ ಅನ್ನ, SOP ಅನ್ನ ಮೇಂಟೈನ್ ಮಾಡ್ಬೇಕಿತ್ತು. ಆದ್ರೆ ಒಂದೇ ಗೇಟ್ ಓಪನ್ ಆಗುತ್ತೆ, ಅದ್ರ ಬಗ್ಗೆ ಯಾವುದೇ ಕ್ಲಾರಿಟಿ ಇಲ್ಲ. ಎಲ್ಲರೂ ಸಾವಿರ ಸಾವಿರ ಗಟ್ಟಲೆ ಜನ ಒಂದೇ ಗೇಟಲ್ಲಿ ನುಗ್ಗುತ್ತಾರೆ, ಅಲ್ಲೇ ಆಯ್ತು ಅನಾಹುತ. ಸೊ ಯಾರು ಹೊಣೆ ಇದಕ್ಕೆ? ಆಲ್ರೆಡಿ ರಿಪೋರ್ಟ್ ಮಾಡಿದ್ದೀವಿ, ಆಂಬ್ಯುಲೆನ್ಸ್ ಇಲ್ಲದೆ 40 ನಿಮಿಷ ಆಂಬ್ಯುಲೆನ್ಸ್ ಬರಲಿಲ್ಲ. ಅಲ್ಲಿ ಹೊಯ್ಸಳ ಜೀಪಲ್ಲಿ ಎತ್ಕೊಂಡು ಹೋಗಿದ್ದಾರೆ ಅಸ್ವಸ್ಥರಾದವರನ್ನ. ಹೊಯ್ಸಳ ಜೀಪಲ್ಲ ಎತ್ಕೊಂಡು ಹೋಗೋದು. ಇಷ್ಟು ದೊಡ್ಡ ಕಾರ್ಯಕ್ರಮದಲ್ಲಿ ವಾಲಂಟಿಯರ್ಸ್ ಮತ್ತೆ ಆಂಬ್ಯುಲೆನ್ಸ್ಗಳು ದೊಡ್ಡ ಸಂಖ್ಯೆಯಲ್ಲಿ ಅರೇಂಜ್ ಆಗಿರಬೇಕು, ಇದೆರಡೂ ಇರಲಿಲ್ಲ. ವಿಧಾನಸೌಧ ಬಳಿ ಆಗಲಿ, ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಆಗಲಿ ಅದಕ್ಕೆ ಬೇಕಾದಷ್ಟು ಆಂಬ್ಯುಲೆನ್ಸ್ ವ್ಯವಸ್ಥೆ ಇರಲಿಲ್ಲ ಇಷ್ಟು ದೊಡ್ಡ ಕ್ರೌಡ್ ಸೇರೋ ಕಡೆ. ನೋಡಿ, ಈಗ ಯಾರದ್ದು ಮಿಸ್ಟೇಕು ಅನ್ನೋದಕ್ಕೆ ಆನ್ಸರ್ ಮಾಡಬೇಕು. ಇಷ್ಟೆಲ್ಲ ಸತ್ಯ ಹೊರಗಡೆ ಬಿದ್ಮೇಲೂ ಈಗ ಯಾರ ಮೇಲೆ ಹಾಕ್ತೀರಿ? ಪೊಲೀಸರೇ ಹೇಳಿದ್ರಲ್ಲ ಸತ್ಯವನ್ನ, ಪೊಲೀಸರ ಮೇಲೆ ಹಾಕ್ತೀರಾ? ಈಗ ತನಿಖೆ ಮಾಡು, ವರದಿ ಕೊಡಿ ಅಂತ ಹೇಳಿದ್ದಾರೆ. ಪೊಲೀಸರ ವೈಫಲ್ಯ ಅಂತ ಒಂದೆರಡು ಜನ ಸಸ್ಪೆಂಡ್ ಮಾಡೋಣ, ಅವ್ರ ಜೀವನ ಜೊತೆ ಆಟ ಆಡೋಣ ಅಂತ ಪ್ಲಾನ್ ಮಾಡಬಹುದು. ಅಂಥದ್ದೇ ಒಂದು ನಾವು ಎಕ್ಸ್ಪೆಕ್ಟ್ ಮಾಡೋ ರೀತಿಯಲ್ಲಿ ರಿಪೋರ್ಟ್ ಬರಬಹುದು. ಬಟ್ ಪೊಲೀಸರೇ ಹೇಳ್ತಿದ್ದಾರೆ ಈಗ ನೋಡಿ, ನಮ್ಮ ಮಾತನ್ನೇ ಧಿಕ್ಕರಿಸಲಾಗಿದೆ. RCB management ಇರಬಹುದು, ಗೌರ್ಮೆಂಟ್ ಇರಬಹುದು, ಯಾವ ರೀತಿ ತರಾತುರಿ ಮಾಡಿದ್ರು ಅನ್ನೋದನ್ನ ಬಿಡಿಸಿ ಹೇಳ್ತಿದ್ದಾರೆ. KSCA ಮೇಲೆ ನೀವು ಹಾಕ್ತೀರಿ ಅಂದ್ರೆ ಇಬ್ರು ಜವಾಬ್ದಾರ್ರೆ. ಅದು ಹೆಂಗ್ ನೀವು KSCA ಏನ್ ಬೇಕಾದ್ರೂ ಮಾಡಕ್ ಬಿಟ್ಬಿಡ್ತೀರಾ? ಹಾಗಾದ್ರೆ ಕರ್ನಾಟಕದಲ್ಲಿ ಮಾಡಬಾರ್ದು ಮಾಡ್ತೀವಿ ಅಂದ್ರೆ ಬಿಟ್ಬಿಡ್ತೀರಾ? ಇಲ್ಲ ತಾನೆ, ಅದು ನಿಮ್ಮ ಹೊಣೆ ತಾನೆ. ಅದು ಹೆಂಗ್ ನೀವು ಡಬಲ್ ಪ್ರೋಗ್ರಾಮ್ ಅನ್ನು ಒಂದೇ ದಿನ ಆರ್ಗನೈಸ್ ಮಾಡಿದ್ರಿ? ಕ್ಲಿಯರ್ ಆನ್ಸರು ಇಲ್ಲಿ ಸಿಕ್ಬಿಡತ್ತೆ ನೋಡಿ. ಎಡವಟ್ಟುಗಳಾಗಿದ್ದಂದ್ರು ಒಂದೆರಡಲ್ಲ, ಎಷ್ಟು ಅಭಿಮಾನಿಗಳು ಬರಬಹುದು ಅನ್ನೋ ಲೆಕ್ಕನೇ ಇಲ್ಲ. 30,000 ಬರಬಹುದು ಅಂತ ಎಕ್ಸ್ಪೆಕ್ಟ್ ಮಾಡಿದ್ರಂತೆ. ಸ್ಟೇಟ್ಮೆಂಟ್ಗಳು ಬಂದಿವೆ ನೋಡಿ, 30-40 ಸಾವಿರ ಮ್ಯಾಕ್ಸಿಮಮ್. 9 ಲಕ್ಷ ಜನ ರೀ ನಿನ್ನೆ ಮೆಟ್ರೋದಲ್ಲಿ ಸಂಚಾರ ಆಗಿದ್ದು. ಎಂಡ್ ಆಫ್ the day ಸಿಕ್ಕ ನಂಬರ್ಸು 3-4 ಲಕ್ಷ ಜನ ಹರಿದು ಬಂದಿದ್ದಾರೆ ಅಲ್ಲಿಗೆ. ಮಧ್ಯಾಹ್ನ 3 ಗಂಟೆ ತನಕ ಆನ್ಲೈನ್ ಟಿಕೆಟ್ ಬಗ್ಗೆ ಯಾಕೆ ಎಲ್ಲೂ ಮಾಹಿತಿ ಕೊಟ್ಟಿರಲಿಲ್ಲ? ಯಾಕೆ ಸಡನ್ ಆಗಿ ಬಂತು ವಿಚಾರ? ಯಾಕೆ ಅಲ್ಲಿ ತನಕ ಕೊಟ್ಟಿರಲಿಲ್ಲ? ಅಭಿಮಾನಿಗಳು ಉಚಿತ ಪ್ರವೇಶ ಅನ್ನೋ ಸಂದೇಶವನ್ನು ರವಾನಿಸಿದ್ಯಾರು? ಬಂದ್ರು ಹಂಗೆ ಸಾಗರೋಪಾದಿಯಲ್ಲಿ ಬಂದ್ರು ಜನ. ಉಚಿತ ಪ್ರವೇಶ ಅನ್ನೋದನ್ನ ರವಾನಿಸಿದ್ಯಾರು? ಕೊನೆಗೆ ಟಿಕೆಟ್ ವಿತರಿಸಲಾಗತ್ತೆ ಅನ್ನೋ ಮೆಸೇಜ್ ಯಾರಿಂದ ಬಂತು? ಸ್ಟೇಡಿಯಂನ 3, 6, 7, 12, 18, 19 ಇಷ್ಟು ಗೇಟುಗಳ ಮುಂಭಾಗದಲ್ಲಿ ಸಹಸ್ರಾರು ಅಭಿಮಾನಿಗಳು ಕಿಕ್ಕಿರಿದು ಜಮಾಯಿಸಿದ್ದು ಪೊಲೀಸರು ಹಾಗೂ KSCA ಆಡಳಿತಕ್ಕೆ ಗೊತ್ತೇ ಇರಲಿಲ್ವಾ?
ಅದನ್ನಾದ್ರೂ ಅಷ್ಟು ನೋಡಿದ ಮೇಲಾದ್ರೂ ಏನಾಗಬಹುದು, ಈಗ ಏನಾಗಬಹುದು ನಾವು ಸರಿಯಾಗಿ ಮೇಂಟೈನ್ ಮಾಡದೇ ಇದ್ರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕಿತ್ತು. 6 ಗಂಟೆಗೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಅಭಿನಂದನಾ ಸಮಾರಂಭ ನಡೆಯೋದು ನಿಗದಿಯಾಗಿರುತ್ತೆ. ಹಾಗಾಗಿ ಇಡೀ ಸ್ಟೇಡಿಯಂ ಸುತ್ತ ಸುಮಾರು 30,000 ಜನ ಅಲ್ಲೇ ಸೇರಿರ್ತಾರೆ. ಮಕ್ಕಳು, ಮಹಿಳೆಯರು, ಅಭಿಮಾನಿಗಳು ಅಲ್ಲಿಗೆ ಬಂದಿರ್ತಾರೆ. ಗ್ರ್ಯಾಂಡ್ ಸ್ಟೆಪ್ ಮೇಲೆ ಸನ್ಮಾನದ ಕಾರ್ಯಕ್ರಮ, ಆ ಸನ್ಮಾನದ ಕಾರ್ಯಕ್ರಮನೂ ಯಾವ ರೀತಿ ಆಯ್ತು ಅಂದ್ರೆ ಅದು ಅವಮಾನ ಆಯ್ತಾ ಅನ್ನೋ ತರಂಕ ಜನನೇ ಮಾತಾಡ್ತಿದ್ದಾರೆ, ನಾವಲ್ಲ ಜನನೇ ಮಾತಾಡ್ತಿದ್ದಾರೆ. ಅಲ್ಲಿ ಏನು ಜನ ವೇದಿಕೆ ಮೇಲೆ ನುಗ್ಗೋದೇನು, ಸೆಲ್ಫಿ ತಗೊಳ್ಳೋದೇನು, ರಾಜಕಾರಣಿಗಳ ಮಕ್ಕಳು ಮೊಮ್ಮಕ್ಕಳು ಅನ್ನೋ ಆರೋಪ ಕೇಳಿ ಬರ್ತಾ ಇದೆ, ನೆನಪಿರ್ಲಿ. ನೋಡಿ, ಗೇಟ್ ಬಂದಿಟ್ಟಿದ್ದು 21 ಗೇಟ್ಗಳನ್ನ ಸಂಜೆ 4:30 ತನಕನೂ ಬಂದಿಟ್ಟಿದ್ದು ಇಡೀ ದುರಂತಕ್ಕೆ ಅತಿ ಮುಖ್ಯವಾದ ಕಾರಣ. ನುಗ್ಗಿದ್ರು ಜನ ಓಪನ್ ಆಗ್ತಿದ್ದಂಗೆ ಒಂದೇ ಗೇಟಲ್ಲಿ ನುಗ್ಗುತ್ತಾರೆ. 21 ಗೇಟ್ಗಳು ಕೂಡ ಬಂದಾಗಿದ್ವು. ಈ ಸರ್ಕಾರದ ಪ್ರಾಥಮಿಕ ವರದಿಗಳು ಹೇಳ್ತಿದ್ದಾವೆ, KSCA ಮೇಲೆ ಎತ್ತಾಕ್ತಿದ್ದಾರೆ. ಆದ್ರೆ KSCA ಏನು ಜವಾಬ್ದಾರಿ ಹೊರಬೇಕಾಗತ್ತೆ, ಸರ್ಕಾರವೂ ಇದರ ಜವಾಬ್ದಾರಿಯನ್ನು ಹೊರಲೇಬೇಕಾಗತ್ತೆ. ಡಬಲ್ ಪ್ರೋಗ್ರಾಮ್ ಮತ್ತೊಮ್ಮೆ ರಿಪೀಟ್ ಮಾಡ್ತಾ ಇದ್ದೀನಿ, ಆಗಲ್ಲ ಇದು ಡಬಲ್ ಪ್ರೋಗ್ರಾಮ್ ಅಂತ ಹೇಳಿದ್ರು ಕೂಡ ವಿಧಾನಸೌಧದಿಂದ ಚಿನ್ನಸ್ವಾಮಿ ಸ್ಟೇಡಿಯಂ ತನಕ ವಿಕ್ಟರಿ ಪರೇಡ್ ನಡೆಸಲಾಗುತ್ತೆ ಅನ್ನೋ ಸುದ್ದಿ ಬುಧವಾರ ಬೆಳಗ್ಗೆ ಮಾಧ್ಯಮಗಳಲ್ಲಿ ಬಿತ್ತರಗೊಂಡ್ಬಿಡುತ್ತೆ. ಆ ರೀತಿಯಲ್ಲಿ ಸುದ್ದಿ ಹೊರಗಡೆ ಬಂದ್ಬಿಡುತ್ತೆ. KSCA ಕೂಡ ವಿಧಾನಸೌಧ ಭವ್ಯ ಮೆಟ್ಟಲುಗಳ ಮೇಲೆ ಸನ್ಮಾನ ಸಮಾರಂಭ ಏರ್ಪಡಿಸುತ್ತೆ. ವಿಧಾನಸೌಧ ಎದುರು ಸರಿಸುಮಾರು 1.5 ಲಕ್ಷ ಜನ, ಚಿನ್ನಸ್ವಾಮಿ ಸ್ಟೇಡಿಯಂ ಸುತ್ತ 3 ಲಕ್ಷ ಜನ. ಸಂಜೆವರೆಗೆ ಕಾರ್ಯಕ್ರಮದ ಬಗ್ಗೆ ಸರಿಯಾದ ಮಾಹಿತಿ ಜನಕ್ಕೆ ಗೊತ್ತಿಲ್ಲ. ಪರೇಡ್ ನಡೆಯುತ್ತಾ, ಎಲ್ಲಿ ಏನ್ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ. ಜಸ್ಟ್ ಅಲ್ಲಿ 1 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸುಮಾರು 4 ಲಕ್ಷ ಜನ ಸೇರ್ಬಿಟ್ಟಿರ್ತಾರೆ. ಅದನ್ನ ನಿಭಾಯಿಸೋದಕ್ಕೆ ಮಹಿಳಾ ಪೊಲೀಸರಂತೂ ಇಲ್ವೇ ಇಲ್ಲ. ಓವರ್ ಆಲ್ ಪೊಲೀಸರ ಸಂಖ್ಯೆನೂ ಕೂಡ ಕಡಿಮೆ. ಹಾಗಾಗಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಜನ ಓಡಾಡ್ತಾನೆ ಇದ್ದಾರೆ. ಗೇಟ್ ಕ್ಲೋಸ್ ಮಾಡಿಟ್ಟಿದ್ದು ಅತ್ಯಂತ ದೊಡ್ಡ ಎಡವಟ್ಟಿನಲ್ಲೇ ಮಹಾ ಎಡವಟ್ಟು. ಟಿಕೆಟ್ ಜೀನಿ ಅನ್ನುವಂಥ ಖಾಸಗಿ ಆ್ಯಪ್ ಮುಖಾಂತರ 35,000 ಪ್ರವೇಶ ಟಿಕೆಟ್ಗಳನ್ನು ಹಂಚಿಕೆ ಮಾಡಲಾಗಿದೆ. ಆದರೆ ಖಾಸಗಿ ಆ್ಯಪ್ ಮುಖಾಂತರ ಟಿಕೆಟ್ ಕೊಡಲಾಗಿದೆ ಅನ್ನೋ ವಿಷಯ ಮಧ್ಯಾಹ್ನದವರೆಗೂ ಯಾವನಿಗೂ ಗೊತ್ತಿಲ್ಲ ರೀ, ಬಹುತೇಕರಿಗೆ ಗೊತ್ತಿಲ್ಲ. ಹೀಗಾಗಿ ಮುಕ್ತ ಪ್ರವೇಶ ಇದೆ ಅಂದ್ಕೊಂಡು ಜನ ಹಿಂಡ್ ಹಿಂಡಾಗ ಅಲ್ಲಿ ನುಗ್ಗು ಬಂದ್ಬಿಡ್ತಾರೆ. ಟಿಕೆಟ್ ಬಗ್ಗೆ ಎಲ್ಲಿ ನೀವು ಕ್ಲಾರಿಟಿ ಕೊಟ್ರಿ? ಮಾಧ್ಯಮಗಳಲ್ಲೆಲ್ಲ ಕಡೆಗಂತೂ ಅದು ಬಂದಿಲ್ಲ, ಗಮನಕ್ಕೆ ಬಂದಿಲ್ಲ ಯಾರಿಗೂ ಸರಿಯಾಗಿ. ಸೊ ಜನ ತುಂಬ ತುಂಬ ಬಂದು ಬಿಟ್ರು, ಗೊತ್ತಿಲ್ಲ, ಬಂದವ್ರಿಗೆಲ್ಲ ಹೇಗೋ ನೂಕು ನೂಕ್ಲಲ್ಲಿ ಬಿಡ್ತಾರೆ ಅನ್ನೋ ರೀತಿಯಲ್ಲಿ ಬಂದು ಬಿಟ್ರು. ಏಕಾಏಕಿ ಗೇಟ್ ತೆಗಿ ಸುಮಾರು 4:30 ಅಷ್ಟೊತ್ತಿಗೆ ನೋಡಿ, ಆಡಳಿತ ಮಂಡಳಿ ಚಿನ್ನಸ್ವಾಮಿ ಸ್ಟೇಡಿಯಂನ 8ರಿಂದ 10 ಗೇಟ್ಗಳನ್ನು ತೆರೆಯೋದಕ್ಕೆ ಮುಂದಾಗಿದ್ದಾರೆ. ಆದ್ರೆ ಇಷ್ಟೊತ್ತಿಗೆ ರಸ್ತೆಯಲ್ಲಿ ಸೇರಿದ್ದ 3 ಲಕ್ಷ ಜನ ಸಹನೆ ಕಳ್ಕೊಂಡು ಬಿಟ್ಟಿದ್ರು. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡಿ ಓಡಾಡಿ ಸಹನೆ ಕಳ್ಕೊಂಡು ಬಿಟ್ಟಿರ್ತಾರೆ. ಗೇಟ್ ನಂಬರ್ 12ರ ಬಳಿ ಫುಟ್ಪಾತ್ ಮೇಲಿದ್ದ ಚರಂಡಿಯ ಸ್ಲ್ಯಾಬ್ ಬೇರೆ ಕುಸಿಯತ್ತೆ. ಅದರ ಪರಿಣಾಮ ಅಲ್ಲಿ ಒಂಥರ ಗಾಬರಿಯಾಗಿ ಕಾಲು ತುಳಿತಾ ಇತ್ತು. ಅದೇ ವೇಳೆ ಗೇಟ್ ತೆರೆದು ಬಿಟ್ರು, ಜನ ಸ್ಟೇಡಿಯಂನೊಳಗಡೆ ನುಗ್ಗೋದಿಕ್ಕೆ ಶುರು ಮಾಡಿದ್ರು. ಅಂದ್ರೆ ಕೋಆರ್ಡಿನೇಷನ್ ಇಲ್ಲ, ಇದು ಹಿಂಗಾಗಿದೆ ಅಂತ ಕಮ್ಯುನಿಕೇಟ್ ಮಾಡಿ ಪೊಲೀಸರು ಮತ್ತು ಅಲ್ಲಿ ಆಡಳಿತ ಮಂಡಳಿ ಯಾವುದು ಕಮ್ಯುನಿಕೇಶನ್ ಇಲ್ಲ. ಇಲ್ಲಿ ಆಲ್ರೆಡಿ ಜನ ಅಲ್ಲೇನೋ ಕುಸಿತ ಆಗಿದೆ ಅಂತ ಕಂಗಾಲಾಗಿ ಅಲ್ಲೊಂದು ಸ್ವಲ್ಪ ಕಾಲು ತುಳಿತ ಆಗ್ಬಿಟ್ಟಿತ್ತು. ಅಷ್ಟೊತ್ತಿಗೆ ಅದೇ ಟೈಮಲ್ಲಿ ಗೇಟ್ ಓಪನ್ ಆಗುತ್ತೆ.
ಹಾಗಾಗಿ ಒಂದು ಗೇಟ್ನಿಂದ ಮತ್ತೊಂದು ಗೇಟ್ ಕಡೆಗೆ ಜನ ನುಗ್ಗೋದಿಕ್ಕೆ ಶುರು ಮಾಡ್ತಾರೆ. ನೂಕಾಟದಲ್ಲಿ ಮಹಿಳೆಯರು, ಮಕ್ಕಳು ಸಿಕ್ಕಾಕೊಳ್ತಾರೆ. ಎಲ್ಲ ಗೇಟ್ ತೆರೆಯದೆ ಕೆಲವೇ ಕೆಲವು ಗೇಟ್ ತೆಗೆದಿದ್ದು ದೊಡ್ಡ ಸಮಸ್ಯೆ ಆಗಿಬಿಡ್ತು. ಟಿಕೆಟ್ ಇದ್ದವ್ರ ಜೊತೆ ಟಿಕೆಟ್ ಇಲ್ಲದವರೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದರಿಂದ ಪೊಲೀಸರು ಯಾರನ್ನ ಕಂಟ್ರೋಲ್ ಮಾಡೋದು, ಯಾರನ್ನ ಬಿಡೋದು ಅನ್ನೋದು ಅರ್ಥ ಆಗ್ಲಿಲ್ಲ. ಅಕಸ್ಮಾತ್ ಮಧ್ಯಾಹ್ನ 1 ಗಂಟೆಯಿಂದ ಟಿಕೆಟು ಅಂತ ಅನೌನ್ಸ್ ಮಾಡಿ ಕ್ಯೂನಲ್ಲಿ ನಿಂತು ಅವರು ಟಿಕೆಟ್ ತಗೊಂಡು ಬಹಳ ಆರ್ಗನೈಸ್ಡ್ ಆಗಿ SOP ಪ್ರಕಾರ ನೀವು ಬಿಟ್ಟಿದ್ರೆ, ಟಿಕೆಟ್ ಇದ್ದವರನ್ನ ಮಾತ್ರ ಸ್ಟೇಡಿಯಂ ಒಳಗಡೆ ಬಿಡ್ತೀವಿ ಅಂತ ಹೇಳಿದ್ರೆ ಈ ಅನಾಹುತ ಖಂಡಿತ ಆಗಿರ್ಲಿಲ್ಲ, ಆಗ್ತಿರ್ಲಿಲ್ಲ. ಒಂದು ಇಷ್ಟು ದೊಡ್ಡ ಕಾರ್ಯಕ್ರಮ ಯಾವ ರೀತಿ ಜನರನ್ನ ಒಳಗೆ ಬಿಡಬಹುದು ಅನ್ನೋ ಸಣ್ಣ ತಯಾರಿ ಇರಲಿಲ್ಲ. ತರಾತುರಿ 24 ಗಂಟೆ RCB cup ಗೆದ್ದು 24 ಗಂಟೆ ಒಳಗಡೆ ನಾವು ನಮ್ಮ ದೊಡ್ಡ ದೊಡ್ಡ ಸ್ಥಿತಿಯನ್ನು ತೋರಿಸಬೇಕು ಅಂತ ನೀವು ಮಾಡೋದಕ್ಕೆ ಹೋದ್ರ ಇಂಥ ಅನಾಹುತನ? ಏನೂ ಪೂರ್ವ ತಯಾರಿ ಇಲ್ಲದೆ ಇಷ್ಟು ದೊಡ್ಡ ಅನಾಹುತ ಸಂಭವಿಸುವಂತಾಗಿದೆ.
ನಿಮ್ಮ ಒಂದು ಧೋರಣೆಯಿಂದ, ನಿಮ್ಮ ಒಂದು ಅಜಾಗರೂಕತೆಯಿಂದ ನನ್ನ ಮಗನ ಇವತ್ತು ಬಲಿ ತಗೊಂಡಿದ್ದೀರಾ. ದಯವಿಟ್ಟು ಅವ್ನು ಕರ್ಕೊಂಡೋಗಕ್ಕೆ ವ್ಯವಸ್ಥೆ ಮಾಡ್ಕೊಡಿ. ಆಗದ್ ಆಗೋಗ್ಬಿಟ್ಟಿದೆ. ಇವ್ರು ನಾಳೆ ಕಳಿಸ್ತೀವಿ ನಾಳೆ ಕಳಿಸ್ತೀವಿ ಅಂತಾರೆ. ಯಾವುದೇ ಸರ್ಕಾರ, ಇವಾಗ ಚೀಫ್ ಮಿನಿಸ್ಟರ್ ಬಂದಿದ್ರು, ಹೋಮ್ ಮಿನಿಸ್ಟರ್ ಬಂದಿದ್ರು, ಅವ್ರು ಹೋದ್ರು ಬಂದ್ರು ಹೋದ್ರು. ನಾವು ಒಬ್ಬೊಬ್ಬರು ಸಾಕೊಂಡಿರ್ತೀವಿ. ನನ್ನ ಮಗನ್ ಕರ್ಕೊಂಡು ಹೋಗ್ತೀನಿ, ನನಗೆ ಕಳಿಸ್ಕೊಡಿ ಸರ್. ಇವತ್ತೇ ಬೇಕು, ಇವತ್ತೇ ಕರ್ಕೊಂಡು ಹೋಗ್ತೀನಿ ನಾನು. ನೀವು ಇಲ್ಲಿ ನಾಳೆ ಅವನಿಗೆ ಪೋಸ್ಟ್ ಮಾರ್ಟಮ್ ಗೀಸ್ಟ್ ಮಾರ್ಟಮ್ ಏನು ಬೇಡ ಸರ್, ಆಗೋದು ಆಗೋಗ್ಬಿಟ್ಟಿದೆ. ನನ್ನ ಮಗನ್ನ ಕಳಿಸ್ಕೊಡಿ ದಯವಿಟ್ಟು, ಅದೊಂದು ರಿಕ್ವೆಸ್ಟ್ ಮಾಡ್ಕೊಂತೀನಿ. ನೀವು ಇಲ್ಲಿಟ್ಟು ಅವನ್ನ ಅಲ್ಲಿ ಮಲಗಿಸಿ ನನ್ನನ್ನು ಇಲ್ಲಾಗಿ, ನಾವು ಒಂದು ಅವರ್ ಬಿಟ್ಟು ಅವನು ಇರ್ತಿರ್ಲಿಲ್ಲ. ಒಬ್ಬ ಒಬ್ಬ ಮಗನ್ ಸಾಕೊಂಡಿದ್ದೀನಿ. 22 ವರ್ಷ ಅವನಿಗೆ ತುತ್ತು ಕೊಟ್ಟು ಸಾಕಿ ಇವತ್ತು ನಿಮ್ಮ ಒಂದು ಧೋರಣೆಯಿಂದ ಇಲ್ಲಿ ಬೀದಿನಲ್ಲಿ ಹೆಣ ಆಗಕ್ಕೆ ಮಾಡ್ಬಿಟ್ಟೆ. ನನಗೆ ಹೇಳ್ದೆ ಕೇಳ್ದೆ ಬಂದಿದ್ದೆ. ದಯವಿಟ್ಟು ಅವನನ್ನ ಇವಾಗನೇ ನನಗೊಂದ್ಸರಿ ಮಾಡಿ ಕಳಿಸ್ಕೊಡಿ.
ಸೊ ಅವ್ಯವಸ್ಥೆ ಆಗಿರೋದೇ ಇಲ್ಲಿ. ಕ್ಯೂ ಅಲ್ಲಿ ಬಿಡಬೇಕಿತ್ತು, ಟಿಕೆಟ್ ಸಹಿತ ಪ್ರವೇಶ ಅನ್ನೋದನ್ನ ಕ್ಲಿಯರ್ ಮಾಡ್ಬೇಕಿತ್ತು, ಆಗಲಿಲ್ಲ. ವಿಧಾನಸೌಧದ ಕಡೆಗೆ ಪೊಲೀಸರು ಹೆಚ್ಚಿನ ಸಂಖ್ಯೆಯಲ್ಲಿ ಡೈವರ್ಟ್ ಆಗಿದ್ರು. ಇಲ್ಲಿ ಪರಿಸ್ಥಿತಿ ಹದಗೆಟ್ಟರು ಕಂಟ್ರೋಲ್ ತಗೊಳ್ಳದ ಒಂದು ಪರಿಸ್ಥಿತಿ, ಅಂಥದ್ದೊಂದು ಸವಾಲು ಅಲ್ಲಿ ಕಾಡತೊಡಗತ್ತೆ. ಹಾಗಾಗಿ ಈ ಜವಾಬ್ದಾರಿಯನ್ನ ಯಾರು ಹೊತ್ಕೊಳ್ಬೇಕು ಈಗ? KSCAದವರ, RCB ಮ್ಯಾನೇಜ್ಮೆಂಟಾ ಅಥವಾ ಗೌರ್ಮೆಂಟಾ? ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಇಷ್ಟು ಎಲ್ಲ ಡೀಟೇಲ್ಸ್ ಹೊರಬಿದ್ದಿರೋದ್ರಿಂದ ಅದನ್ನ ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಪೊಲೀಸರ ಮೇಲೆ ಎತ್ತಾಕ್ಬೇಡಿ, ಪೊಲೀಸರೇ ಸತ್ಯವನ್ನ ಈಗ ಹೊರಗಿಟ್ಟಿದ್ದಾರೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.